Auto auto auto. Hello bro, ಈ ಅಡ್ರೆಸ್ಸು ಇಲ್ಲೇ ಬರತ್ತಾ?
ಹೌದ್ರಿ ಸರ್, ಹೊಕ್ಕತಿ. ನೀವೆಲ್ಲ ಹೋಗ್ಬೇಕ?
ಇಲ್ಲೇ ಹೋಗ್ಬೇಕಪ್ಪ. ಅಲ್ಲಿ ತನಕ ನೀನ್ ಆಟೋ ಹೊಕ್ಕೈತನು?
ಹೊಕ್ಕತ್ತಲ್ರಿ, ಓಡ್ಸಿರ್ ಹೊಕ್ಕತಿ. ನೀವ್ ಅಷ್ಟ್ ರೊಕ್ಕ ಕೊಡ್ತೀರಿ ಮತ್ತ?
ಆಗ್ಲಿ, ಎಷ್ಟರ ಆಗ್ಲಿ, ಭಾಳ ವರ್ಷದ ಮ್ಯಾಲೆ ನನ್ ಜೀವದ ಗೆಳೆಯ ನೋಡಕ್ ಬಂದೇನಿ, ಕೊಡ್ತೇನಿ.
ಹತ್ರೆ ನೋಡ್ಲಿ ಸತ್ಯ ಮಂಗ್ಯಾನ ಮಗನ, ಅವ ಜೀವದ ಗಿಡ ನೋಡಾಕ್ ಬಂದಾನ. ನೀವು ಒಂದ್ ಕಪ್ ಚಾ ಕುಡ್ಸಂಗಲ್ ಮಾರ್ಯ.
ನೀವ್ ಹತ್ರಿ, ಈ ನನ್ನ ಮಗನ ಮಾತ್ ಕೇಳಬೇಡ್ರಿ. ನಿಮ್ಮನ್ನ ಬಿಟ್ಟು ಬರೋದ್ರಾಗ ರಾತ್ರಿ ಆಕೇತಿ.
ಅಷ್ಟು ದೂರ ಐತೆ ಅದು?
ಹ್ಞೂ ರೀ ಸರ, ಹದಿನೈದು ಕಿಲೋಮೀಟರ್ ಐತದ. ನಾವೀಗ ಸದ್ಯ ಊರ್ ಹೊರಗದೇವಿ. ಬರ್ತೀರಿಲ್ಲ? ಈ ಬಸ್ಸಿಗೆ ಹೋಗ್ಬಿಡ್ರಿ ಇಲ್ಲಿಕಂದ್ರ. ಒಂದ್ ಸಾವಿರ ರೂಪಾಯಿ ಬಾಡಿಗೆ ಆಕತ್ ನೋಡ್ರ ಮತ್ತ, ಒಂದ್ ಸಾವಿರ ರೂಪಾಯಿ. ಹೌದು.
ಹಂಗ ಸರಿ ಬಿಡಪ್ಪ.
ನಿಲ್ಲು ಪಾಪಾತ್ಮವೇ, ನಿಲ್ಲು!
ಈ ಬದುಕು ಅನ್ನುವ ಮೂರು ದಿನದ ಈ ಸಂತೆಗೆ ಎಷ್ಟು ಕೆಲಸ ಮಾಡಿದರೇನು ಈ ಬದುಕಿನ ಸಂತೆಯಲ್ಲಿ? ಜೀವನ ಅನ್ನುವುದು ಮೂರಾ ಬಟ್ಟೆ. ಆ ಈ ಬದುಕಿನ ಜೀವನಕ್ಕೆ ಮುಕ್ತಿ ಯಾವಾಗ? ಬದುಕಿನ ನಿಗೂಢ ಕರ್ಮ ಫಲಗಳನ್ನು ನಾವು ಅರ್ಥ ಮಾಡಿಕೊಂಡಾಗಲೇ ನಮಗೆ ಜೀವನದ ಅನುಭವದ ಪಾಠ ಆಗುವುದು, ಪಾಠವಾಗುವುದು. ಹ್ಮ್ ಇರುವವನು ನಾನೊಬ್ಬನೇ. ಈ ಬದುಕು ಶೂನ್ಯ. ಈ ನನ್ನ ಜೀವನಕ್ಕೆ ಮುಕ್ತಿ ಯಾವಾಗ? ಈ ನನ್ನ ಜೀವನಕ್ಕೆ ಮುಕ್ತಿ ಯಾವಾಗ? ಮುಕ್ತಿ ಯಾವಾಗ? ನನಗೆ ಮುಕ್ತಿ ಯಾವಾಗ?
ಈ ಮುಕ್ತಿ ಇನ್ನು ಬದುಕಿದ್ದಾಳೆ ದ್ವಾರಕನಾಥ್. ನಿನ್ನ ಮನೆಯ ದ್ವಾರ ಬಾಗಿಲು ತೆರೆದಿರುವ ತನಕ ನನಗೆ ಮುಕ್ತಿ ಇಲ್ಲ. ನಿನ್ನನ್ನು ನನ್ನ ಜೊತೆಗೆ ಕರೆದುಕೊಂಡು ಹೋದಾಗಲೇ ಮಾತ್ರ ನನಗೆ ನೆಮ್ಮದಿ.
ನನ್ನನ್ನು ಸಾಯಿಸ್ತೀಯಾ? ಸಾಯಿಸು ಮುಕ್ತಿ, ಸಾಯಿಸು. ಅದು ನಿನ್ನಿಂದ ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ ದ್ವಾರಕನಾಥ್? ಏಕೆ ಸಾಧ್ಯವಿಲ್ಲ? ಅನ್ಯಾಯವಾಗಿ ಅನ್ಯಾಯವಾಗಿ ನನ್ನನ್ನು ಸಾಯಿಸಿಬಿಟ್ಟಲ್ಲ. ಹೇಳು, ನಾನು ಏನ್ ತಪ್ಪು ಮಾಡಿದ್ದೆ ಹೇಳು.
ಯಾರು ಯಾರನ್ನು ಸಾಯಿಸ್ಬಿಟ್ರು ಮುಕ್ತಿ? ಈ ಮನೆಯಲ್ಲಿ ದ್ವಾರ ಬಾಗಿಲು ಕಾಣದೆ ನಾನು ಸಿಲುಕಿ ಹದಿನೈದು ವರ್ಷಗಳಾದವು ಮುಕ್ತಿ, ಹದಿನೈದು ವರ್ಷಗಳಾದವು.
ನಿನಗೆ ಈ ಮನೆಯ ದ್ವಾರ ಬಾಗಿಲು ಸಿಗದೆ ಹದಿನೈದು ವರ್ಷ, ನಂತರ ನಾನು ಅಲೆಮಾರಿಯಾಗಿ ಹದಿನೈದು ವರ್ಷ. ನಿಜ ಹೇಳು ದ್ವಾರಕ, ನನ್ನನ್ನು ಏಕೆ ಸಾಯಿಸಿಬಿಟ್ಟೆ? ನಾನೇನು ಅನ್ಯಾಯ ಮಾಡಿದ್ದೆ? ನನಗೆ ದ್ವಾರ ಬಾಗಿಲು ಸಿಗೋದಿಲ್ಲ ಅಂತ ಏಕೆ ಸುಳ್ಳು ಹೇಳಿದೆ ನೀನು?
ಅದೇ ನನಗೆ ತಿಳಿಯುತ್ತಿಲ್ಲ ಮುಕ್ತಿ. ನಾನು ನಿನ್ನನ್ನು ಸಾಯಿಸಿದ್ನೋ ಇಲ್ಲ ನೀನು ನನ್ನನ್ನು ಸಾಯಿಸಿದೆಯೋ ಅದೇ ನನಗೆ ತಿಳಿಯುತ್ತಿಲ್ಲ. ನಿನಗೆ ಮುಕ್ತಿ ಇಲ್ಲ, ನನಗೆ ಈ ಮನೆಯ ದ್ವಾರ ಬಾಗಿಲಿನಿಂದ ಹೊರಡಲು ಸಾಧ್ಯವಾಗುತ್ತಿಲ್ಲ.
ನಿನ್ನಂತ ನೀಚಕ್ಕಿದು ಸಾಧ್ಯವಿಲ್ಲ. ಏಕೆಂದರೆ ನೀನು ಹೆಣ್ಣನ್ನ ಹಿಂಸೆ ಮಾಡಿ ಅತ್ಯಾಚಾರ ಮಾಡಿಕೊಂಡಂತ ಪಾಪಿ ನೀನು. ನಿನಗೆ ನಿನಗೆ ಈ ಮನೆಯ ದ್ವಾರ ಬಾಗಿಲಲ್ಲಿ ಹೋಗಲು ಸಾಧ್ಯವಿಲ್ಲ. ಆದರೂ ಆದರೂ ಆರಾಮಾಗಿ ಬದುಕಿದ್ದಿಲ್ಲ ದ್ವಾರ.
ನಿಜ, ಬದುಕಿದ್ದೇನೆ ಹಗಲಿನಲ್ಲಿ, ಆದರೆ ಈ ಅಹೋರಾತ್ರಿ ಹೇಗೆ ಸಾಧ್ಯವಾದೀತು ಹೇಳು ಮುಕ್ತಿ? ನಿನಗೇನೋ ಈ ಮನೆಯಿಂದ ಮುಕ್ತಿ ಸಿಕ್ಕಿದೆ. ನಿನಗೆ ಯಾವಾಗ ಬೇಕನ್ಸುತ್ತೋ ಆವಾಗ ಬರುತ್ತಿ, ಆವಾಗ ಹೋಗುತ್ತಿ. ನಿನ್ನ ಸಿಟ್ಟು ಆಕ್ರೋಶ ಹೆಚ್ಚಾದಾಗಲೆಲ್ಲ ಇಲ್ಲಿಗೆ ಬರುತ್ತಿ, ನನ್ನನ್ನು ಹೊಡೆಯುತ್ತಿ, ಬೈಯುತ್ತಿ, ಹೋಗುತ್ತಾ ಇರುತ್ತಿ.
<laughs> ನಿನ್ನನ್ನು ಎಷ್ಟು ಹಿಂಸಿಸಿದರೂ ನನಗೆ ಸಹಿತ ಕಡಿಮೆ ಆಗುವುದಿಲ್ಲ. ನಿನ್ನಂತ ಪಾಪಿಗೆ ಪ್ರಾಯಶ್ಚಿತ್ತವಾಗಲೇಬೇಕು. ಆವಾಗಲೇ ನನಗೆ ನೆಮ್ಮದಿ.
ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ. ನೆಮ್ಮದಿ ನಿನಗೆ ನಾನು ಕೊಡಿಸುತ್ತೇನೆ, ನೆಮ್ಮದಿ ನಿನಗೆ ನಾನು ಕೊಡಿಸುತ್ತೇನೆ. ಆ ಈಗ ದೆವ್ವದ ಹಾವಳಿ ಶುರುವಾಗಿದೆ. ದೆವ್ವದ ಹಾವಳಿ ಶುರುವಾಗಿದೆ, ದೆವ್ವದ ಹಾವಳಿ ಶುರುವಾಗಿದೆ.
ನಿಮ್ಮನ್ ನೋಡಿದ್ರ ಆ ಮನಿ ನನ್ ತಲುಪಿಸುವಂಗ ಅನಸ್ತೈತಿ. ನಡಪ್ಪ, ಬರ್ತೇನಂತ.
ಬರ್ರಿ ಸರ್, ಬರ್ರಿ, ಕುಂದ್ರಿ ಸರ್.
<laughs> No, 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 no.
ಏನ್ ಲೇ ಮಲ್ಯ, ಬಾಡಿಗೆ ಚಲೋನ ಸಿಕ್ತಲ್ಲ
ಮತ್ತ ತುಸಾ ದೂರ ಐತ ಮಗನ ಅದ.
ಸರ್? ನೀವು ದುಬೈದಿಂದ ಬಂದಿರೇನ್ ಸರ್?
ಯಾಕ
ಏ ಹಿಂದಕ ನಮ್ಮ ಆಟೋದಾಗ ಒಬ್ಬ ದುಬೈ ಮಾಮ ಗಂಟೆ ಬಿದ್ದಿದ್ದಾರಿ, ಅದಕ್ಕ ಕೇಳಿನಿ.
ಏ ಹೋಲ್ ಬಿಡು ಮಾರ್ಯ, ಅದನ್ನ ಯಾಕೆ ನೆನ್ಸಾಕತ್ತಿ ಈಗ? ನಮ್ ಮಾವ ಇದ್ದಾಗ ನಮ್ಮ ಮಾವ ಬಂದ್ ಕೂಡ್ಲೆ ಅವ ನನ್ಗ್ ಲಗ್ನ ಮಾಡ್ಸೋದಾಗಿತ್ತ, ನಾ ಅವಂಗ್ ಲಗ್ನ ಮಾಡ್ಸೋಗಿತ್ತ. ನಮ್ಮ ಮಾವ ಬಂದಿಲ್ಲ, ಕಾಲ್ ಕಿತ್ತ ಬಿಟ್ಟ ಅವ. ಹಿಂಗಾತದ. ಬಾ ಆತ, ಹೋಲ್ ಬಿಡ, ಆ ಕಡೆ ಯಾಕೆ ತಲೆ ಕೆಡ್ಸ್ಕೊತೀಯ?
ಲಘು ಲಘು ಬಡ್ರಪ್ಪ, ಹೋಗೋಣಂತ.
ಹಾ ಹಾ ಹೋಗೋಣ ಸರ, ಹೋಗೋಣ.
ಮಲ್ಯ, ಬರ್ತಾ ರಾತ್ರಿ ಆತಂದ್ರ ದಾಕ್ಷಾಕನ್ ಮನಿ ಅಲ್ಲೇ ಐತ್ಲೆ, ಅಲ್ಲೇ ಉಳಿದ್ ಬಿಡೋಣ.
ನೋಡು ನಡಿ, ನೋಡು ನಡಿ.
ಏ ನಡ್ರಪ್ಪ ಲಘು ಲಘುನ.
ಹಾ.
ಹಾ ಆಯ್ತು.
ನಿಜ, ನಾನು ಇದ್ದೂ ಸತ್ತಿದ್ದೇನೆ ಮುಕ್ತಿ. ನಿನ್ನ ಮನದ ಆಸೆಯನ್ನು ನೀನು ಈಡೇರಿಸಿಕೊಳ್ಳಲಿ ಅಂತ ನಾನು ಇಲ್ಲಿ ಇದ್ದೇನೆ. ಆದರೆ ಕೂಡಿ ಬರುತ್ತಿಲ್ಲ ಗಳಿಗೆ.
ಗಳಿಗೆ ಕೂಡಿ ಬರುತ್ತಿಲ್ಲವೇ? ನನ್ನ ಕೈಯಿಂದ ಹತನಾಗುವ ಆಸೆ ಇದ್ದವನ ನನಗೆ ಸಿಗದಂತೆ ಏಕೆ ಬದುಕುತ್ತಿದ್ದಿ? ನಿಜ ಹೇಳು ದ್ವಾರಕ್, ನೀನು ನನಗೆ ಮೋಸ ಮಾಡಿದೆ. ನೀನು ನನಗೆ ಮೋಸ ಮಾಡಿದ್ದಲ್ಲದೆ ನನ್ನನ್ನು ಸಾಯಿಸಿದ್ದು ನಿಜ.